ಹಾಯ್ ಫ್ರೆಂಡ್ಸ್, 2 ದಿನಗಳ ಹಿಂದೆ ನಾನು ಬೆಂಗಳೂರಿಗೆ ಕೆಲಸದ ಮೇಲೆ ಹೋಗಿದ್ದೆ. ಕೆಲಸ ಮುಗಿದ ಮೇಲೆ bengaluru ಸುತ್ತಬೇಕು ಅಂತ ಅನಿಸ್ತು. ಅದಕ್ಕೆ ಅಂತ ನಾನು ಮೆಜೆಸ್ಟಿಕ್ಕಿಂದ cobbonparkಗೆ ಹೋಗೋಣ ಅಂದ್ಕೊಂಡು ಆಟೋ ಹತ್ತಿದೆ. ಆದರೆ ಆಟೋ ಡ್ರೈವರ್ ಅವರು ಮೊದಲೇ cobbonpark ಹೋಗಬೇಡಿ, cobbonpark ಮುಂದಕ್ಕೆ ಒಂದು 300 ಮೀಟರ್ ಹೋದರೆ ಸರ್ ಎಂ Visvesvaraya ಅವರ ಮ್ಯೂಸಿಯಂ ಬರುತ್ತೆ, ಮೊದಲು ಅದನ್ನು ನೋಡಿಕೊಂಡು ಆಮೇಲೆ cobbonpark ನೋಡೋಕ್ಕೆ ಹೋಗಿ ಅಂತ ಹೇಳಿ Visvesvaraya museum ಹತ್ರ ಬಿಟ್ಟರು. ನಾನು ಸರಿ ಅಂತ ಮ್ಯೂಸಿಯಂ ನೋಡೋಕ್ಕೆ ಅಂತ ಬಂದು ಒಳಗಡೆ ಹೋಗಿ ಟಿಕೆಟ್ ತಗೊಂಡು ಎಂಟ್ರಿ ಕೊಟ್ಟೆ. ಒಳಗಡೆ ಹೋಗ್ತಿದ್ದಂಗೆ ಮೊದಲು ಕಂಡಿದ್ದು ಈ ಡೈನೋಸಾರ್. ಇದನ್ನು ನೋಡಿ ಶಾಕ್ ಆಗೋಯ್ತು. ಯಾಕಂದ್ರೆ ಅದು ನೋಡೋಕೆ ಸೇಮ್ ಜೀವ ಇರೋ ಡೈನೋಸಾರ್ ತರಾನೇ ಇತ್ತು. ಮತ್ತೆ ಅದು ಬಾಯಿ ಓಪನ್ ಮಾಡೋದು, ಕ್ಲೋಸ್ ಮಾಡೋದು, ಅದರ ಬಾಲ ಅಲ್ಲಾಡಿಸ್ತಾ ಇರೋದು ನೋಡಿ ಇದು ನಿಜವಾದ ಡೈನೋಸಾರ್ ಅನ್ಕೊಂಡು ಭಯ ಆಗೋಯ್ತು. ತುಂಬಾ ಸ್ಕೂಲ್ ಮಕ್ಕಳು ಕೂಡ ಮ್ಯೂಸಿಯಂ ನೋಡೋಕೆ ಬಂದಿದ್ರು. ಅವರು ಕೂಡ ಡೈನೋಸಾರ್ ನೋಡಿ ಭಯ ಪಟ್ಕೊಂಡ್ರು. ಡೈನೋಸಾರ್ ನೋಡ್ಕೊಂಡು ನಂತರ ನಾನು ನೋಡೋಕ್ ಹೋಗಿದ್ದು ನಮ್ಮ ಭಾರತದ ಹೆಮ್ಮೆ ಇಸ್ರೋ ಉಡಾಯಿಸಿದ ಚಂದ್ರಯಾನ 3ರ ಮಾಡ್ಯೂಲ್. ಸ್ನೇಹಿತರೆ, ಚಂದ್ರಯಾನ 3ನ್ನು ಇಸ್ರೋ ಜುಲೈ 14, 2023ರಂದು ಉಡಾಯಿಸುತ್ತದೆ. ಇದು ಯಶಸ್ವಿಯಾಗಿ ಆಗಸ್ಟ್ 23, 2023ರಂದು ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಸಾಫ್ಟ್ ಲ್ಯಾಂಡ್ ಆಯಿತು. ಈ ಮೂಲಕ ಚಂದ್ರನ ಮೇಲೆ ಯಶಸ್ವಿ ಉಪಗ್ರಹ ಉಡಾವಣೆ ಮಾಡಿದ ಜಗತ್ತಿನ 4 ರಾಷ್ಟ್ರಗಳಲ್ಲಿ ನಮ್ಮ ದೇಶವೂ ಕೂಡ ಒಂದು. ಅದಲ್ಲದೆ ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಯಶಸ್ವಿ ಲ್ಯಾಂಡಿಂಗ್ ಮಾಡಿದ ಜಗತ್ತಿನ ಮೊಟ್ಟ ಮೊದಲ ರಾಷ್ಟ್ರ ಭಾರತ ಎಂಬ ದಾಖಲೆ ಕೂಡ ಭಾರತದ್ದಾಯಿತು.
ಇಲ್ಲಿ ನೀವು ನೋಡ್ತಾ ಇದ್ದೀರಾ ಚಂದ್ರಯಾನ 3ರ ಉಪಗ್ರಹ ಭೂಮಿಯ ಕಕ್ಷೆಯಿಂದ ಚಂದ್ರನ ಕಕ್ಷೆಗೆ ಹೇಗೆ ಹೋಗ್ತಾ ಇದೆ ಅಂತ. ಚಂದ್ರನ ದಕ್ಷಿಣ ಧ್ರುವದಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಆಗ್ತಾ ಇರೋ ದೃಶ್ಯ ನೋಡಿ. ಪ್ರಜ್ಞಾನ್ ರೋವರ್ ಲ್ಯಾಂಡರ್ನಿಂದ ಹೊರಗೆ ಬರ್ತಾ ಇದೆ. ಹೀಗೆ ಚಂದ್ರಯಾನ 3 ಯಶಸ್ವಿಯಾಗಿ ಉಡಾವಣೆಯಾಗಿರುವ ದೃಶ್ಯವನ್ನ ಸರ್ ಎಂ Visvesvaraya ಮ್ಯೂಸಿಯಂನಲ್ಲಿ ಅದ್ಭುತವಾಗಿ ತೋರಿಸಲಾಗಿದೆ. ನಂತರ ಇದು ನೋಡಿ, ಇದು ನ್ಯಾಷನಲ್ ಆಯಿಲ್ ಎಂಜಿನ್ ಅಂತೆ. ಇದನ್ನ ನೋಡ್ಕೊಂಡು ನಂತರ ನಾನು ನೋಡಕ್ ಹೋಗಿದ್ದೆ ಪ್ರಪಂಚದ ಮೊದಲ ವಿಮಾನ ಕಂಡುಹಿಡಿದ ರೈಟ್ ಸಹೋದರರು ನಿರ್ಮಿಸಿದ ಮೊದಲ ವಿಮಾನದ ಮಾಡ್ಯೂಲ್ ಅನ್ನ. ಇದೇ ನೋಡಿ ಅವರು ತಯಾರಿಸಿದ ವಿಮಾನದ ಮಾಡ್ಯೂಲ್ ಹೇಗಿದೆ ನೋಡಿ, ಒಂಥರ ಶವಪೆಟ್ಟಿಗೆ ತರ ಇದೆ ಅಲ್ವಾ. ನೆಕ್ಸ್ಟ್ ಈ ವಾಲಲ್ಲಿ ಇದರಲ್ಲಿ ವಿಜ್ಞಾನಿಗಳು ಮಾಡಿರುವ ಸಂಶೋಧನೆಗಳ ಬಗ್ಗೆ ಚಿತ್ರಗಳ ಮೂಲಕ ಮಾಹಿತಿ ನೀಡಿದ್ದಾರೆ. ಚಕ್ರ ಯಾರು ಕಂಡುಹಿಡಿದ್ರು, ಸೈಕಲ್ ಯಾರು ಕಂಡುಹಿಡಿದ್ರು, ಕಾರ್ ಯಾರು ಕಂಡುಹಿಡಿದಾರೆ, ಹಾಗೆ ಪ್ಯಾರಾಚೂಟ್ ಇನ್ನು ಮುಂತಾದ ಆವಿಷ್ಕಾರಗಳ ಬಗ್ಗೆ ಇಲ್ಲಿ ಮಾಹಿತಿ ನೀಡಲಾಗಿದೆ. ನೆಕ್ಸ್ಟ್ ಇಲ್ಲಿ cathode ray tubes, X-ray tubes and vacuum tubes ಹೇಗಿದೆ ಅಂತ ತೋರಿಸಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ವ್ಯಾಕ್ಯೂಮ್ ಟ್ಯೂಬ್ಸ್ನ ಫಸ್ಟ್ ಜನರೇಷನ್ ಕಂಪ್ಯೂಟರ್ಸಲ್ಲಿ ಯೂಸ್ ಮಾಡಿದ್ದಾರೆ. ಇದೇ ನೋಡಿ ವ್ಯಾಕ್ಯೂಮ್ ಟ್ಯೂಬ್ಸ್ ಯಾವ ಥರ ಇದೆ ಅಂತ. ನೆಕ್ಸ್ಟ್ ಇದು ಕೊರೋನಾ ಡಿಸ್ಚಾರ್ಜ್ ಅಂತೆ. ಇದು ಪ್ಲಾಸ್ಮಾ ಗ್ಲೋಬ್. ಇಲ್ಲಿ ಬಣ್ಣ ಬಣ್ಣದ ಬೆಳಕಿನ ಕಿರಣಗಳನ್ನು ಇದು ಪ್ಲಾಸ್ಮಾ ಗ್ಲೋಬ್ ಉತ್ಪಾದನೆ ಮಾಡುತ್ತೆ. ನಂತರ ಇದು ನೋಡಿ ರೊಟೇಟಿಂಗ್ ಎಗ್. ಇದ್ರ ಒಳಗಿರುವ ದ್ರವ ಈ ಮೊಟ್ಟೆಯನ್ನ ಯಾವಾಗಲೂ ಚಲಿಸುವಂತೆ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ನಾನು ನೋಡೋಕ್ಕೆ ಬಂದಿದ್ದೆ ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ಸ್ IBM 1041 ಮಾಡ್ಯೂಲನ್ನು.
ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ಸಲ್ಲಿ ಟ್ರಾನ್ಸಿಸ್ಟರ್ನ ಯೂಸ್ ಮಾಡಿದ್ದಾರೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಇದು ನೋಡಿ IBM 1403 printing. ನಂತರ ಇದು IBM punch card unit. ಆಮೇಲೆ ಇದು IBM 1402 card reader. Next ಇಲ್ಲಿ ನೋಡಿ, ಇದು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಫಸ್ಟ್ ಜನರೇಷನ್ ಕಂಪ್ಯೂಟರ್ಸಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸ್ನ ಯೂಸ್ ಮಾಡಿದ್ದಾರೆ. ಇಲ್ಲಿ ಕಾಣ್ತಾ ಇರೋದು vacuum tubes. First generation computers 1940ರಿಂದ 1955ರಲ್ಲಿ ಬಳಕೆ ಮಾಡಲಾಗ್ತಾ ಇತ್ತು. ನೆಕ್ಸ್ಟ್ ಇದು ನೋಡಿ, ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ಸ್, ಇಲ್ಲಿ ಟ್ರಾನ್ಸಿಸ್ಟರ್ನ ಯೂಸ್ ಮಾಡಿದ್ದಾರೆ. ವ್ಯಾಕ್ಯೂಮ್ ಟ್ಯೂಬ್ಸ್ಗೆ ಕಂಪೇರ್ ಮಾಡಿದರೆ ಟ್ರಾನ್ಸಿಸ್ಟರ್ ಗಾತ್ರ ಚಿಕ್ಕದಿದೆ. ಇವುಗಳ ಅವಧಿ 1955ರಿಂದ 1964. ನೆಕ್ಸ್ಟ್ ಥರ್ಡ್ ಜನರೇಷನ್ ಕಂಪ್ಯೂಟರ್ಸ್ನಲ್ಲಿ ICs ಅಂದರೆ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಸ್ನ ಯೂಸ್ ಮಾಡಿದ್ದಾರೆ. ಥರ್ಡ್ ಜನರೇಷನ್ ಕಂಪ್ಯೂಟರ್ಸ್ನ ಅವಧಿ 1965ರಿಂದ 1971. ನೆಕ್ಸ್ಟ್ ಫೋರ್ತ್ ಜನರೇಷನ್ ಕಂಪ್ಯೂಟರ್ಸ್ನಲ್ಲಿ ಮೈಕ್ರೋ ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. ಅಂದರೆ ಇಲ್ಲಿ ವೆರಿ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ನ ಯೂಸ್ ಮಾಡಿದ್ದಾರೆ. ಇವುಗಳ ಅವಧಿ 1971ರಿಂದ 1982. ನಂತರ ಪ್ರಸ್ತುತ ಈಗ ಇರುವುದೇ ಫಿಫ್ತ್ ಜನರೇಷನ್ ಕಂಪ್ಯೂಟರ್ಸ್. ಇದರಲ್ಲಿ ULSI ಅಂದರೆ ಅಲ್ಟ್ರಾ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ನ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇದರಲ್ಲಿ ಮೇನ್ ಆಗಿ AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆಯನ್ನು ಬಳಕೆ ಮಾಡಲಾಗಿದೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಮಾನವನ ಕಣ್ಣನ್ನ ಎಲ್ಲಿವರೆಗೂ ಜೂಮ್ ಮಾಡ್ಬೋದು ಅಂತ ತೋರಿಸಿದ್ದಾರೆ. ಇದರಲ್ಲಿ ಮೊದಲು ಇದನ್ನ ಕಣ್ಣು ಹೇಗೆ ಜೂಮ್ ಮಾಡ್ತಿದ್ದಾರೆ ನೋಡಿ. ಮೊದಲು ಇಲ್ಲೆಲ್ಲ ಐರಿಸ್ ಕಾಣುತ್ತೆ, pupil, retina, white blood cells, DNA, nucleus, ಹೀಗೆ ಕಣ್ಣಿನಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನ ಜೂಮ್ ಮಾಡಿ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡಿ, ನಮ್ಮ ದೇಶದಲ್ಲಿ ಯಾವೆಲ್ಲ ಉಪಗ್ರಹಗಳನ್ನು ಆರಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ. IRS ದೂರ ಸಂವೇದಿ ಉಪಗ್ರಹ, ದೇಶದ ಮೊದಲ ಉಪಗ್ರಹವಾದ ಆರ್ಯಭಟ, ರೋಹಿಣಿ, ಭಾಸ್ಕರ 1, GSAT-12, INSAT ಉಪಗ್ರಹ, ಆಪಲ್, ಆದಿತ್ಯ 1, IRS ಮುಂತಾದ ಉಪಗ್ರಹಗಳ ಮಾಡೆಲ್ಗಳನ್ನು ಇಲ್ಲಿ ತೋರಿಸಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬಾಹ್ಯಾಕಾಶದಲ್ಲಿ ವಿಜ್ಞಾನಿಗಳು ಧರಿಸುವ ಸೂಟ್ ಹೇಗಿರುತ್ತೆ ಅಂತ ತೋರಿಸಿದ್ದಾರೆ. ಕೈಗೆ ಹಾಕೊಳ್ಳೋ ಕೈ ಗ್ಲೌಸು, ಚೆಸ್ಟ್ನಲ್ಲಿ ಇರುವ ಅಪ್ಪರ್ ತೋರ್ಸು, ಲೋವರ್ ತೋರ್ಸು ಅಸೆಂಬ್ಲಿ ಮತ್ತು ಹೆಲ್ಮೆಟ್ಗಳ ಚಿತ್ರಗಳನ್ನು ಇಲ್ಲಿ ತೋರಿಸಿದ್ದಾರೆ. ಮ್ಯೂಸಿಯಂ ಅಲ್ಲಿ ನೋಡೋಕೆ ಇನ್ನೂ ತುಂಬಾ ಇತ್ತು, ಆದ್ರೆ ಟೈಮ್ ಇದ್ದಿಲ್ಲ. ಅದಕ್ಕೆ ನಾನು ನೆಕ್ಸ್ಟ್ cobbonpark ಗೆ ಹೋಗೋಣ ಅನ್ಕೊಂಡು cobbonparkಗೆ ಬಂದೆ. ಇಲ್ಲಿ ಪುಟಾಣಿ ಎಕ್ಸ್ಪ್ರೆಸ್ ಅಂತ ಟ್ರೈನ್ ಇತ್ತು. ಆ ಟ್ರೈನ್ಗೆ ಒಂದು ಟಿಕೆಟ್ ತಗೊಂಡು ಟ್ರೈನ್ ಹತ್ತಿದೆ. ಹಂಗೆ ಒಂದು ರೌಂಡ್ ಸುತ್ತಿದೆ. ಸೊ ಇಲ್ಲಿಗೆ ಆಲ್ರೆಡಿ ಟೈಮ್ ಆಗಿತ್ತು, ಅದಕ್ಕೆ ವಾಪಸ್ ಊರಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂದ್ಕೊಂಡು KSR railway ಸ್ಟೇಷನ್ನಿಗೆ ಬಂದು ಟ್ರೈನ್ ಹತ್ಕೊಂಡು ವಾಪಸ್ ನಮ್ಮೂರಿಗೆ ಬಂದೆ.
ಇದಿಷ್ಟು ನನ್ನ ಫಸ್ಟ್ ವ್ಲಾಗ್ನ ವಿಡಿಯೋ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.